ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋವಿನಲ್ಲಿ ನೀಡಲಾದ ಸುಳುವಿನಿಂದ ಕರ್ನಾಟಕದ ಐತಿಹಾಸಿಕ ಸ್ಥಳಗಳ ಹೆಸರನ್ನು ಗುರುತಿಸಿ. ಈ ವಿಡಿಯೋವಿನ ಕೊನೆಯಲ್ಲಿ ನೀವೆಷ್ಟು ಸರಿಯಾದ ಉತ್ತರವನ್ನು ಹೇಳಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಶುರು ಮಾಡೋಣ. ಅರಮನೆಗಳ ನಗರ. ಉತ್ತರ ಮೈಸೂರು. ಭಾರತದ ಅತಿದೊಡ್ಡ ಗುಮ್ಮಟಗಳು. ಉತ್ತರ ಬಿಜಾಪುರ. ಪ್ರಾಚೀನ ಆಡಳಿತಗಾರರು ಮತ್ತು ರಾಜವಂಶಗಳು. ಉತ್ತರ ಶಿವಮೊಗ್ಗ. ಅವಶೇಷಗಳ ನಗರ. ಉತ್ತರ ಹಂಪಿ. ಹೊಯ್ಸಳ ಸಾಮ್ರಾಜ್ಯದ ಇತಿಹಾಸ. ಉತ್ತರ ಹಳೆಬೀಡು. ಭವ್ಯವಾದ ವಾಸ್ತುಶಿಲ್ಪದ ಮೇರುಕೃತಿಗಳು. ಉತ್ತರ ಶ್ರೀರಂಗಪಟ್ಟಣ. ಕರ್ನಾಟಕದ ದೇವಾಲಯ ಸಂಕೀರ್ಣ. ಉತ್ತರ ಐಹೊಳೆ. ಪ್ರಾಚೀನ ಸುಣ್ಣದ ಗುಹೆಗಳು. ಉತ್ತರ ದಾಂಡೇಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.